All I want is some tender love from you, baby.
Hi, hello, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ್. ಇವತ್ತಿನ ಬ್ಲಾಗಲ್ಲಿ ನೋಡಿರಿ, ಚಿಕನ್ ದಮ್ ಬಿರಿಯಾನಿ ಮಾಡಾಕತ್ತೀನಿ ರೀ. ಸೊ ಸಿಂಪಲ್ಲಾಗಿ ಈ ರೆಸಿಪಿ ಜಾಸ್ತಿ ಏನು ತೋರಿಸಿಲ್ಲ ರೀ. ಸೊ ಅಷ್ಟಷ್ಟಾಗಿ ತೋರಿಸಿದ್ದೀನಿ ರೀ. ಸೊ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವತ್ತು ನೋಡ್ರಪ್ಪ, ನಮ್ಮ ಮನೆಗೆ ಯಾರು ಬರ್ತಾ ಇದ್ದಾರಪ್ಪ ಅಂದ್ರೆ ನಮ್ಮ ಲಾಲಾ ಬರ್ತಾ ಇದ್ದಾರೆ ರೀ. ಸೊ ನಾವು ಲಾಲಾ ಅಂತೀವಿ, ಚಿಕ್ಕಮ್ಮಾಗ ಲಾಲಾ ಅಂತೀವಿ ರೀ. ನಮ್ಗೆ ಅದ ರೂಢಿ ಬಿದ್ದೈತಿ. ಇವತ್ತು ಮತ್ತು ನಿನ್ನೆ ಅಂತೂ ಅಮ್ಮ ಬಂದಿದ್ರು, ಇವತ್ತು ಲಾಲಾ ಬರ್ತಾ ಇದ್ದಾರೆ. ಸೊ ಎಷ್ಟು ದಿನದ ಮೇಲೆ ಅವರು ಅಕ್ಕ ತಂಗಿ ಕೂಡ್ತಿದ್ದಾರೆ ರೀ. ಯಾಕಂದ್ರೆ ಭಾಳ ದಿನಾನ ಆಗಿತ್ತು ರೀ ಅವರು ಕೂಡ್ಲಾರ್ದಂಗೆ ಅಕ್ಕ ತಂಗಿ. ಸೊ ಅವರು ಬರ್ತಾ ಇದ್ದಾರೆ, ಮತ್ತು ಏನಾದರೂ ನಾನು ಕೂಡ ಸ್ಪೆಷಲ್ ರೆಸಿಪಿ ಮಾಡಿದ್ರಾತ ಅಂತ ಅಂದ್ಕೊಂಡು ಇವತ್ತು ಚಿಕನ್ ದಮ್ ಬಿರಿಯಾನಿ ಮಾಡಾಕತ್ತಿದ್ದಾರೆ. ಸೊ ನೋಡಿರಿ, ಇದನ್ನು ಚಿಕನ್ ಕ್ಲೀನಾಗಿ ತೊಳ್ಕೊಂಬಂದು ಕಟ್ ಮಾಡಿಕೊಂಡು ಕ್ಲೀನಾಗಿ ತೊಳ್ಕೊಂಬಂದು ಈಗ ಒಂದು ಜಾಲರಿ ಒಳಗೆ ಹಾಕಿ ಇಟ್ಟಿದ್ದಾರೆ. ಸೊ ಎಲ್ಲ ನೀರು ಬಸ್ದೈತ್ರಿ, ಯಾಕಂದ್ರೆ ನಾನು ಕೆಳಗಡೆ ಒಂದು ಪ್ಲೇಟ್ ಕೂಡ ಇಟ್ಟಿದ್ದೀನಿ ರೀ. ಇದನ್ನು ಒಂದು ಬೌಲ್ದಾಗ ಹಾಕ್ಕೊಳಕತ್ತೀನಿ ರೀ. ಸೊ ಬೌಲ್ ಅಂದ್ರೂ ಒಂದು ದೊಡ್ಡ ಕುಂಡ್ಲಾದಾಗ ಹಾಕ್ಕೊಂಡು ಈಗ ಇದಕ್ಕೆಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅದನ್ನು ಕೂಡ ಜಾಸ್ತಿ ಏನಿಲ್ಲ ರೀ, ಕೊತ್ತಂಬರಿ ಆಮೇಲೆ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಕಟ್ ಮಾಡಿ ನಾನು ಆಮೇಲೆ ಫ್ರೈ ಮಾಡ್ಕೊತೀನಿ ರೀ. ಯಾಕಂದ್ರೆ ನನ್ಗೆ ಫಸ್ಟಾಗಿ ಇದನ್ನು ಉಪ್ಪು ಖಾರ ಮೊಸರು ಎಲ್ಲ ಹಾಕಿ ಸೇರಿಸಿ ಸ್ವಲ್ಪ ನೆನ್ಯಾಕಂದ್ರೂ ಸ್ವಲ್ಪ ಉಪ್ಪು ಖಾರ ಸೇರಿಸ್ಕೊಳ್ಳೋ ತನಕ ಅದನ್ನು ಸ್ವಲ್ಪ ಬಿಡ್ಬೇಕು ನಾವು ಸೇರ್ಕೊಳ್ಳೋ ತನಕ. ಈಗ ನೋಡಿರಿ, ಇದು ಚಿಕನ್ ಒಂದು ಕಡೆ ತಗೊಂಡಿದ್ದೀನಿ ರೀ. ಈ ಕಡೆ ನೋಡಿರಿ, ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಒಂದು ಟಮಾಟಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು 4, ಏಲಕ್ಕಿ, ಲವಂಗ, ಚಕ್ಕೆ ಇದಿಷ್ಟನ್ನು ಹಾಕೇನಿ ರೀ. ಇದಿಷ್ಟನ್ನು ಪೂರ್ತಿಯಾಗಿ ನಾನು ಈ ಕಡೆ ಹಾಕ್ಕೊಂತೇನೆ ರೀ. ಪುದೀನ ಅಂತೂ ನಾನು ಅದನ್ನು ಕ್ಲೀನಾಗಿ ಸ್ವಲ್ಪ ಬಿಡಿಸ್ಕೊಂಡು ಈಗ ಒಂದು ಕುಂಡ್ಲಾದಾಗ ನೀರು ಹಾಕಿ ಇಟ್ಟಿದ್ದೀನಿ ರೀ. ಅದನ್ನು ಕೂಡ ಹಾಕ್ಕೊತೀನಿ ರೀ. ಸೊ ಅದನ್ನು ಕೂಡ ಹಾಕ್ಕೊಂಡು ಇದಕ್ಕೆ ಮತ್ತು ಚಿಕನ್ ಮಸಾಲಾನು ತೊಗೊಂಡಾಗತ್ತೇನೆ ರೀ. ಆಮೇಲೆ ಉಪ್ಪು ಖಾರ ಅರ್ಶಿನದ ಪುಡಿ ಹಾಕ್ಕೊಳಕತ್ತೇನೆ ರೀ. ಇದಕ್ಕೆ ಖಾರ ಪುಡಿ ಕೂಡ ಹಾಕ್ಕೊಳಕತ್ತೇನೆ ರೀ. ಯಾಕಂದ್ರೆ ಖಾರ ಪುಡಿ ಹಾಕಿದರೆ ಇನ್ನೂ ಕೂಡ ಟೇಸ್ಟ್ ಬರ್ತೈತೆ ರೀ. ಎರಡೂ ಹಾಕ್ಕೋಬೇಕು ರೀ ನಾವು. ಆಮೇಲೆ ನಮ್ಗೆ ಹಸಿಮೆಣ್ಸಿನ್ಕಾಯಿ ಫ್ಲೇವರ್ ಕೂಡ ಇರ್ತೈತೆ ರೀ, ಈ ಕಡೆ ಖಾರ ಪುಡಿ ಫ್ಲೇವರ್ ಕೂಡ ಇರ್ತೈತೆ ರೀ. ಈಗ ನೋಡಿರಿ, ಜಿಂಗರ್ ಗಾರ್ಲಿಕ್ ಪೇಸ್ಟ್ ಇದು ಹೋಮ್ ಮೇಡ್ ರೀ. ನಾನು ಯಾವಾಗಲೂ ಹೋಮ್ ಮೇಡ್ ಮಾಡಿ ಇಟ್ಕೊತೇನೆ ರೀ. ಅದು ರೂಢಿ ಐತ್ರಿ. ಯಾಕಂದ್ರೆ ಸ್ವಲ್ಪ ಜಾಸ್ತಿ ತೊಗೊಂಡ್ಬಂದು ಶುಂಠಿ ಬೆಳ್ಳುಳ್ಳಿ ಆಮೇಲೆ ಅದನ್ನು ಚಲೋತ್ನಾಗ ನಾವು ಒಂಚೂರು ಎಣ್ಣೆ ಹಾಕಿ ಹುರ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಡು ಮಿಕ್ಸಿಗೆ ಹಾಕಿ ಇಟ್ಕೊಂಡ್ರಂದ್ರೆ ಸೊ ನಮ್ಗೆ ಭಾಳ ದಿನ ಯೂಸ್ ಕೂಡ ಆಗ್ತೈತೆ ರೀ. ಈಗ ನೋಡಿರಿ, ಉಪ್ಪು ಆಮೇಲೆ ಅರ್ಶಿನ ಪುಡಿ, ಖಾರ ಪುಡಿ ಎಲ್ಲ ಹಾಕ್ಕೊಳಕತ್ತೇನೆ ರೀ. ಇದು ಹಾಕ್ಕೊಂಡ್ಮೇಲೆ ಚಿಕನ್ ಮಸಾಲ ಇದನ್ನು ಕೂಡ ಹಾಕ್ಕೊಂಡು ಆಮೇಲೆ ಮೊಸರು ಒಂದು ತೊಗೊಂಡೇನಿ ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಇದನ್ನು ನಾನು ಮೆಜರ್ಮೆಂಟ್ ಇದ್ರಾಗ ತೋರಿಸ್ತಾ ಇಲ್ಲ ರೀ. ಸೊ ನಂಗೆ ಅಂದಾಜು ಮೇಲೆ ನಾನು ಇದನ್ನೆಲ್ಲ ಮಸಾಲೆ ಹಾಕ್ಕೊಳಕತ್ತೇನೆ ರೀ. ಯಾಕಂದ್ರೆ ನಂಗೆ ಅದೇ ರೂಢ ಐತ್ರಿ. ಬಟ್ ಆಮೇಲೆ ಇದು ಮೆಜರ್ಮೆಂಟ್ದಾಗ ತೋರಿಸ್ಬೇಕಂತಂದು ಅಂದ್ಕೊಂಡೆ ರೀ. ಯಾಕಂದ್ರೆ ನನಗೂ ಕೆಲಸನೂ ಭಾಳ ಇತ್ತು ರೀ, ಅದ್ರ ಸಂಬಂಧ ತೋರ್ಸೋಕ್ಕಾಗಲಿಲ್ಲ ರೀ. ಈಗ ಸ್ಯಾಜಿರ ಕೂಡ ಹಾಕಿದ್ದೀನಿ ರೀ.
ಇದು ನಮ್ಮ ಚಿಕ್ಕಮ್ಮ ಒಂದು ಬಂದು ಕುಂತ್ಬಿಟ್ಟಿದ್ರು ರೀ. ಅವ್ರು ಮತ್ತು ಸ್ವಲ್ಪ ಚಹಾ ಮಾಡಿ ಕೊಡೋದು ಅಂದ್ರೆ ಅಂತಂದು ಇದು ಸ್ವಲ್ಪ ಕಲಿಸಿ ಇಟ್ಕೊಂಡು ಬಿಟ್ಟಾರೆ. ನಾನು ಅದನ್ನು ಏನು ನನಗೆ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಸರಿಯಾಗಿ ತೋರ್ಸೋಕೆ ಆಗಲಿಲ್ಲ ರೀ ಫ್ರೆಂಡ್ಸ. ಯಾರು ಏನು ತಿಳ್ಕೊಬೇಡ್ರಿ, ಯಾಕಂದ್ರೆ ಸ್ಪೆಷಲ್ ಏನು ಮಾಡ್ತಾಯಿದ್ದೀವಿ ಅನ್ನೋದು ಸ್ವಲ್ಪ ಸ್ವಲ್ಪ ಅದನ್ನು ತೋರಿಸಿದ್ದೀನಿ ರೀ. ಯಾಕಂದ್ರೆ ನಾವು ಹಗಲಿ ಮುಗ್ಲಿ ಅದೇ ರೆಸಿಪಿ ತೋರಿಸ್ತಾ ಇದ್ರೆ ನೋಡ್ರಿಗೂ ಒಂಥರ ಬೇಸ್ರ ಆಗಿಬಿಡ್ತೈತೆ ರೀ. ಅದ್ರ ಸಂಬಂಧ ನಾನು ಇದನ್ನು ಫಸ್ಟ್ ಒಂದು ಲಾಸ್ಟ್ ಟೈಮ್ ವಿಡಿಯೋ ನಾನು ಫುಲ್ಲಾಗಿ ಇದನ್ನು ವಿಡಿಯೋ ಹಾಕಿದ್ದೀನಿ ರೀ. ನಾನು ಈ ದಮ್ ಬಿರಿಯಾನಿ ಹೆಂಗೆ ಮಾಡಿದ್ದೀನಿ, ಚಿಕನ್ ದಮ್ ಬಿರಿಯಾನಿ ಅನ್ನೋದು. ಸೊ ಈಗ ನೋಡಿರಿ, ಅದನ್ನ ನಂತರ ಕಲಿಸಿ ಇಟ್ಕೊಂಡಾರೆ. ಅಲ್ಲಿ ತನಕ ಅಂದ್ರೆ ಉಪ್ಪು ಖಾರ ಸೇರ್ಕೊಳ್ತೈತ್ರಿ ಅದು. ಇದನ್ನು ನಾನು ಬ್ರೌನ್ ಕಲರ್ ಬರೋ ಹಂಗೆ ಸ್ವಲ್ಪ ಎಣ್ಣೆಗ ಫ್ರೈ ಮಾಡ್ಕೊಳಕತ್ತೀನಿ ರೀ. ಆಮೇಲೆ ಸಲಾಡ್ ಕೂಡ ಮಾಡ್ತಾಯಿದ್ದೀನಿ ರೀ. ಸೊ ಸಲಾಡ್ ಅಂತೂ ನಿಮ್ಗೆ ಗೊತ್ತಿದ್ದಿದ್ದೇ ಮಾತೈತ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕಿ ಸ್ವಲ್ಪ ಉಪ್ಪು ಒಂಚೂರು ಬೇಕಂದ್ರೆ ನಾವು ಸಕ್ಕರೆ ಹಾಕ್ಕೊಂಡು ಚಲೋತ್ತಂಗೆ ಕಲಸಿ ಇಟ್ಕೊಂಡ್ಮೇಲೆ ಸಲಾಡ್ ರೆಡಿ ಆಗಿಬಿಡ್ತೈತೆ ರೀ. ಈಗ ಉಳ್ಳಾಗಡ್ಡಿ ನೋಡಿರಿ, ಬ್ರೌನ್ ಕಲರ್ ಬರೋಂಗೆ ಇದನ್ನು ಹುರ್ಕೊಂಡು ಇದನ್ನು ಸೀದಾ ಡೈರೆಕ್ಟಾಗಿ ನಾನು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ ಚಿಕನಿಂದ ಮಸಾಲೆ, ಅದ್ರಾಗ ಹಾಕ್ಕೊಳಕತ್ತೀನಿ ರೀ. ಯಾಕಂದ್ರೆ ಮೇನ್ ಇದು ಉಳ್ಳಾಗಡ್ಡಿದ ಇರೋದು ರೀ ಇದ್ರಾಗ. ಚಿಕನ್ ಬಿರಿಯಾನಿಗೂ, ಚಿಕನ್ ಬಿರಿಯಾನಿ ಆಗಲಿ ಮಟನ್ ಬಿರಿಯಾನಿ ಆಗಲಿ, ಸೊ ಮೇನ್ ಉಳ್ಳಾಗಡ್ಡಿ ಇದ್ರೇ ಇದಕ್ಕೆ ಸ್ವಲ್ಪ ರುಚಿ ಕೊಡ್ತೈತೆ ರೀ ಇದು. ಸೊ ಈಗ ನೋಡಿರಿ, ಇದು ಸೆಕೆಂಡ್ ಟೈಮ್ ಈಗ ಹಾಕ್ಕೊಳಕತ್ತೀನಿ ರೀ. ಇದು ಕೂಡ ನಾನು ಇದ್ರಾಗ ಹಾಕ್ಕೊಂಡು ಬಿಡ್ತೀನಿ ರೀ ಕುಂಡ್ಲದಾಗ, ಯಾಕಂದ್ರೆ ನಂಗೆ ಈಗ ಕರೆಕ್ಟ್ ಆಗಿಬಿಡ್ತೈತೆ ರೀ ಅದು ಎರಡು ಸೇರಿಸಿ. ಸೊ ಈ ರೆಸಿಪಿ ನಾನು ಪೂರ್ತಿಯಾಗಿ ತೋರಿಸಬೇಕಂದ್ರೆ ಅವಾಗ ನನಗೆ ಸ್ವಲ್ಪ ಮನೆ ನೋಡೋಕೆ ಇಲ್ಲಿ ಮನೆ ಖಾಲಿ ಅದಾವಲ್ಲ ರೀ, ಅದನ್ನು ನೋಡೋಕಂತಂದು ಬಂದುಬಿಟ್ರು ರೀ ಅವರು. ಅವ್ರು ತೋರ್ಸಕ್ಕೆ ಹೋಗ್ಬಿಟ್ಟೆ ಅಲ್ಲಿ ಮೇಲ್ಗಡೆ. ಸೊ ನಂಗೆ ಅದು ತೋರ್ಸಕ್ಕನ ಆಗಲಿಲ್ಲರಪ್ಪ ಈ ರೆಸಿಪಿ. ಫ್ರೆಂಡ್ಸ್, ಯಾರು ಏನು ಅನ್ಕೋಬೇಡ್ರಿ. ಈಗ ಪಲ್ಯ ನೋಡಿರಿ ಎಷ್ಟು ಮಸ್ತಾಗಿ ರೆಡಿ ಆಗೈತಿ, ಎಣ್ಣೆ ಎಷ್ಟು ತೊಗೊಂಡು ಬಿಟ್ಕೊಂಡೈತ್ರಿ. ಅಮ್ಮ ಅಂತ ಕುಂತು ಬಿಟ್ಟಿದ್ದಾರೆ ರೀ. ಸೊ ಲಾಲಾ ಹೊರಗಡೆ ಕುಂತಿದ್ರು ಅವರು. ಸೊ ಫೈನಲ್ ಆಗಿ ನೋಡಿರಿ, ಅಕ್ಕಿನ ಬಸ್ದು ಇಟ್ಕೊಂಡಿದ್ದಾರೆ. ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಉಳ್ಳಾಗಡ್ಡಿ ಎಲ್ಲ ಫ್ರೈ ಮಾಡಿಕೊಂಡು ಆಮೇಲೆ ಕೊತ್ತಂಬರಿ ಕಲರ್ ಎಲ್ಲ ಹಾಕಿ ಈಗ ಸ್ವಲ್ಪ ಅಳ್ಳಾಕಂತಂದು ಬಿಡ್ಬೇಕು ರೀ. ಅಳ್ಳಾಕಂದ್ರೂ ಒಂದು 10 ನಿಮಿಷ, ಒಂದು 5 ನಿಮಿಷ ನಾವು ಸ್ವಲ್ಪ ಕುಕ್ಕರ್ ಒಂದು ವಿಸಲ್ ಬರೋ ಅಷ್ಟರ ಒಳಗೆ ನಾವು ಇದನ್ನು ಬಂದ್ ಮಾಡಿಬಿಡ್ಬೇಕು ರೀ. ಈಗ ನೋಡಿರಿ, ಫೈನಲ್ ಆಗಿ ನಮ್ದು ಚಿಕನ್ ದಮ್ ಬಿರಿಯಾನಿ ಅಂತೂ ರೆಡಿ ಆತ್ರಿ ಫ್ರೆಂಡ್ಸ. ಸೊ ಹೆಂಗೆ ಕಾಣಕತ್ತೈತೆ ನೋಡ್ರಿ, ಎಷ್ಟು ಮಸ್ತ್ ರುಚಿ ಅಂತೂ ಸಿಕ್ಕಾಪಟ್ಟೆ ಆಗೈತೆ ರೀ. ನಾನು ಆಮೇಲೆ ಅಂದ್ಕೊಂಡೆ ರೀ ಫ್ರೆಂಡ್ಸ್, ಇದನ್ನು ನಾನು ರೆಸಿಪಿ ಸಮೇತನ ತೋರಿಸ್ಬೇಕಿತ್ತು. ಸೊ ಮಾಡ್ರಿಗೂ ಈಸಿ ಅನ್ನಿಸ್ತಿತ್ತು, ಆಮೇಲೆ ರುಚಿನೂ ಕೂಡ ಸಿಕ್ಕಾಪಟ್ಟೆ ಮಸ್ತ್ ಆಗಿತ್ತು ರೀ ಫ್ರೆಂಡ್ಸ್. ನಮ್ಮ ಚಿಕ್ಕಮ್ಮ ಅಂತೂ ಸಿಕ್ಕಾಪಟ್ಟೆ ಹೊಗಳಿದಾರೆ ರೀ. ಯಾಕಂದ್ರೆ ಇಡೀ ನಾನು ಇಷ್ಟು ದೊಡ್ಡವಳ ಆದ್ರೂ ಫಸ್ಟ್ ಟೈಮ್ ಅವರು ಈ ಚಿಕನ್ ದಮ್ ಬಿರಿಯಾನಿ ತಿಂದಿದ್ದಾರೆ ರೀ. ಸೊ ಊಟ ಮಾಡ್ಕೊಂಡು ನೋಡಿರಿ, ಈಗ ಹೊರಗಡೆ ಬಂದು ಕುಂತಿದ್ವಿ. ಸೊ ಕುತ್ಕೊಂಡಿದ್ನಾಗ ಮಳೆ ಅಂತೂ ಸಿಕ್ಕಾಪಟ್ಟೆ ಬರಾಕತ್ತಿತ್ತು ರೀ. ಸೊ ಅಮ್ಮ ಆಮೇಲೆ ಚಿಕ್ಕಮ್ಮ ಈ ಕಡೆ ಕುಂತಿದ್ರು ರೀ ಅವರು ಕೂಡ. ಮಳೆ ನೋಡ್ರಿ ಸಡನ್ನಾಗಿ ಬಂದುಬಿಡ್ತ್ರಿಪ್ಪ. ಇವತ್ತು ಬಾರ್ಬಿನೂ ಇರಲಿಲ್ಲ ರೀ, ಏನೂ ಒಗದು ಹಾಕಿನೂ ಇಲ್ಲ. ಸೊ ನಿನ್ನೆನ ಒಗದು ಹಾಕಿದ್ನಲ್ಲ ರೀ.
ಅಮ್ಮನೂ ಊರಿಗೆ ಹೋಗ್ತೇನೆ ಅಂತಂದು ಚೀಲ ತೊಗೊಂಡು ಬಂದು ಇಟ್ಕೊಂಡಿದ್ರು ರೀ. ಮತ್ತು ನಮ್ಮ ಲಾಲ ನಾಳೆ ಹೋಗಂತಿ ಬಿಡು, ಬೇಡ, ನಾನು ಇವತ್ತು ಇಲ್ಲೇ ಇರ್ತೇನೆ ಅಂತಂದು ಅಂದ್ರು ರೀ. ಅವರು ಯಾಕೋ ಏನೋ ಗೊತ್ತಿಲ್ಲ ರೀ, ಪಾಪ ಅವರು ಇಲ್ಲೇ ಇರ್ತೇನೆ ಇವತ್ತೊಂದು ದಿನ ಅಂತಂದು ಅನ್ನಾಕುಂತ್ರು ರೀ ನಮ್ಮ ಲಾಲ. ಅದ್ರ ಸಂಬಂಧ ಮತ್ತು ಅಮ್ಮ ಹೋಗೋದು ಕ್ಯಾನ್ಸಲ್ ಮಾಡಿದ್ರು ರೀ. ಸೊ ಭಾಳ ದಿನದ ಮ್ಯಾಗಲ್ಲೇ ನಮ್ಮ ಲಾಲ ಬಂದಿದ್ರು ಈಗ. ಯಾಕಂದ್ರೆ ಈಗ ಸೆಕೆಂಡ್ ಟೈಮ್ ರೀ ಅವ್ರು ಬರಾಕುಂತು. ಮೊನ್ನೆ ಒಂದು ಸಲ ಲಾಸ್ಟ್ ಟೈಮ್ ಬಂದು ಹೋಗಿದ್ರು ರೀ, ಆಮೇಲೆ ಇದೊಂದು ಸಲ. ಫ್ರೆಂಡ್ಸ ನೋಡ್ರಿ, ಇವತ್ತು ನಮ್ಮ ಲಾಲ ಬಂದಿದಾರ್ರಿ.
ಬಂದಾಳವ.
ಅಮ್ಮ, ಹಾಂ, ಏನು ಅಮ್ಮ ನೀನು ಬಂದಿದ್ರಿ. ಲಾಲ ಅಂತ ಇವತ್ತು ಬಂದಾರ್ರಿ. ಲಾಲ ಆರಾಮದಿ?
ಹಾಂ, ಆರಾಮದಿಲ್ವಾ, ಆರಾಮದೇವ್ ನೋಡುವ. ನೀವು ಆರಾಮದಿಲ್ಲ?
ಆರಾಮ್ ನೋಡ. ಮಧ್ಯಾಹ್ನ ಬಂದಾರ್ರಿ. ಸೊ ನಾನು ಸ್ವಲ್ಪ ಕೆಲ್ಸಕ್ಕೆ ಹೋಗಿದ್ದ ಸಂಬಂಧ ಏನು ವಿಡಿಯೋನ ಮಾಡೋಕ್ಕೆ ಆಗ್ಲಿಲ್ಲಪ್ಪ ನೋಡ್ರಿ. ಆಗಲೇ ಸಂಜೆ ಮುಂದೆ ಆತ್ರಿ, 7 ಗಂಟೆ ಆಗ ಬಂತ್ರಿ ಟೈಮ್.
ಚಾ ಕುಡ್ದೀವ, ಮಂಡಕ್ಕಿ ತಿಂದೀವಿ, ಕುಂತೇವ್ ನೋಡು.
ಮತ್ತು ಬಿರಿಯಾನಿ ಉಂಡಿಲ್ಲ.
ಬಿರಿಯಾನಿ ಉಂಡು, ಬಿರಿಯಾನಿ ಮಾಡಿದ್ದೆ ಮಧ್ಯಾಹ್ನ, ಬಿರಿಯಾನಿ ಉಂಡು.
ಬಿರಿಯಾನಿ ಮಾಡಿದ್ದಾರೆ, ಚಿಕನ್ ಬಿರಿಯಾನಿ. ಮತ್ತು ಬಂದು ಊಟ ಮಾಡಿ ಈಗ ಚಹಾ ಮಾಡಿಕೊಟ್ಟಾರೆ. ಬಂದು ಕೆಲ್ಸದ ನಂತರ ಸ್ವಲ್ಪ ಮಂಡಕ್ಕಿ ಚಹಾ ಕುಡಿದು ಕುಂತಾರ್ರಿ. ನಾನು ಒಂದು ಲಂಗ ಐತ್ರಿ ಹೊಲ್ಕೊಳೋದು, ಅದ ಹೊಲ್ಕೊಳಕತ್ತಿದ್ದೆ.
ಅಲ್ವಾ, ನಾನೇ ಹೇಳ್ತೀನಿ ಕೇಳ, ಅಕ್ಕ ತಂಗಿ ನೋಡಿದ್ರಾಗ ನೀವ ಗುರ್ತು ಹಿಡಿದು ಬಿಡ್ರಿ ನಮ್ಗೆ.
ತಂಗಿರಿ. ಹಾಂ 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 ದೊಡ್ಡವ್ರು ಯಾರು?
ಸಣ್ಣವ್ರು ಯಾರು, ದೊಡ್ಡವ್ರು ಯಾರು ಅನ್ನೋದು.
ಅವ್ರೇನಂತಾರ ಹೇಳ, ನಿನಗ ಅಕ್ಕ ಅಂತಾರ, ನನಗ ತಂಗಿ ಅಂತಾರ.
ये देखो देखो अब वहाँ इडवे मेरा मुझे फोना लगा था लखमापुर है।
ಹಾಂ, ಈಗ ನೋಡ್ರಿ, ಇದು ಚಿಕನ್ ಗ್ರೇವಿ ಮಾಡೇನ್ರಿ ಈಗ.
अब आया था, लगा थी तो सब मुझे छोड़ती देखो, ये आज नहीं जाता हो, सवेरे छोड़ता हो, सवेरे छोड़े परसों जाता हूँ, एक दिन टाइम वहाँ।
ಸೊ ನೋಡ್ರಿ ಹೆಂಗಾಗೈತಿ ಫ್ರೆಂಡ್ಸ್. ಸೊ ಈಗ ಇದಾಗೈತೆ, ರೆಡಿ ಆಗೈತಿ. ಈಗ ನಾನು ಬಿಸಿ ರೊಟ್ಟಿ ಮಾಡ್ತೇನೆ ರೀ. ಬಿರಿಯಾನಿ ಐತ್ರಿ, ಆಮ್ಯಾಗ ಚಿಕನ್ ಗ್ರೇವಿ ಐತ್ರಿ.
इन्हें
ಈಗ ರೊಟ್ಟಿ ಮಾಡಿಬಿಡ್ತೇನೆ ರೀ.
भी कौन की बोलेगी अंकल का आधार कार्ड हुआ मेरा।
ಫ್ರೆಂಡ್ಸ ನೋಡ್ರಿ, ಈಗ ಚಿಕನ್ ಗ್ರೇವಿ ಮಾಡೇನಿ ರೀ ರಾತ್ರಿ ಊಟಕ್ಕೆ ಅಂತಂದು. ಆಮೇಲೆ ಅಮ್ಮ ಚಿಕ್ಕಮ್ಮ ಕುಂತಾರ್ರಿ.
ಇದು ಮಾಡ್ಕೊಡ್ತಾಳವ ನನ್ನ ಮಗಳು ರೊಟ್ಟಿನ, ರೊಟ್ಟಿ ಊಟ ಮಾಡ್ತೀವಿ.
ಹಾಂ,
ನೀವು ನೋಡ್ರಿ ನಮ್ಮ ವಿಡಿಯೋ ನೋಡಿ ನಮ್ಗೆ ಸಪೋರ್ಟ್ ಮಾಡ್ರಿ ನಮ್ಗೆ.
ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಮಧ್ಯಾಹ್ನದ ಬಿರಿಯಾನಿ ಐತಿ.
ಇವತ್ತ ಅಕ್ಕ ತಂಗಿಗೆ ಅಡ್ಗೆ ಮಾಡಾಕತ್ತಾಳ ನನ್ನ ಮಗಳು.
ಅಯ್ಯ, ದಿನ ಮಾಡ್ತೀನಿ, ಇವತ್ತ ಅಲ್ಲ.
ಅಲ್ವಾ, ದಿನಾನು ಸ್ಪೆಷಲ್ ಮಾಡಿ, ಇವತ್ತು ಸ್ಪೆಷಲ್, ಇವತ್ತು ಸ್ಪೆಷಲ್.
ಸ್ಪೆಷಲ್ ಮಾಡಂಗಿಲ್ಲ. ಹಾಂ, ನೀವು ಬಂದಿರಲ್ಲ, ಅದಕ್ಕೆ ಇವತ್ತು ಸ್ಪೆಷಲ್ ಐತಿ. ಇದು ಬಿರಿಯಾನಿ ಐತ್ರಿ, ಅನ್ನ.
ನೀವು ಸಪೋರ್ಟ್ ಮಾಡ್ರಿ ನಮ್ಗೆ, ನಮ್ಗೆ ಲೈಕ್ ಮಾಡ್ರಿ. ಹಾವ,
ಈಗ ಚಿಕನ್ ಗ್ರೇವಿ.
ಇದ್ರಾಗ ಅಕ್ಕ ಯಾರ ತಂಗಿ ಯಾರ ನಿಮ್ಗೆ ಗುರ್ತಾಕಂದೇ ಇಲ್ಲ.
ಹಾಂ, ಗೊತ್ತಾಗಂಗಿಲ್ಲ ರೀ, ಅಕ್ಕ ತಂಗಿ ಹಂಗದಾರ ಅವ್ರು.
ಹಾ, ನಾನು ತಂಗಿ, ಅವ್ರ ಅಕ್ಕ.
ಅಕ್ಕ ಹಿಂಗೆ ನೋಡ್ರಿ, ರೊಟ್ಟಿ ಜಿಗಟ್ ಹಾಕೇನೆ.
10 बजे छोड़ता उन्होंने उनके इसे बैठे तक 10:30 ऐसे बाहर पड़े तो 11 बजता बता होना
ಈ ಕಡೆ ಹಿಟ್ಟು ತೊಗೊಂಡೇನೆ. ಟೈಮ್ ನೋಡ್ರಿ ಎಷ್ಟಾಗೈತಿ, 8:10 ಆಗೈತಿ. ಸೊ ಫೈನಲಿ ನೋಡ್ರಿ, ರೊಟ್ಟಿ ಅಂತೂ ಮಾಡಿದೆ ರೀ. ಈಗ ಸ್ವಲ್ಪ ಜಾಸ್ತಿ ಹಿಟ್ಟು ತೊಗೊಂಡಿದ್ದೆ ರೀ ಇವತ್ತು, ಯಾಕಂದ್ರೆ ಎಲ್ಲಾರ್ಗು ಸೇರಿಸಿ ಅಲ್ರಿ ಮಾಡೋದು. ಅದ್ರ ಸಂಬಂಧ ದಿನ ಅಂತೂ ಒಂದು ನಾಲ್ಕು ನಾಲ್ಕು ಮಾಡಿ ಇಡ್ತಿದ್ದೆ ರೀ. ಯಾಕಂದ್ರೆ ಇವತ್ತು ನಾಲ್ಕು ಜನ ಆಗ್ಯವಲ್ರಿ, ಸ್ವಲ್ಪ ಜಾಸ್ತಿ ರೊಟ್ಟಿನ ಮಾಡಿದೆ ರೀ. ಸೊ ನೋಡಿರಿ, ಇಷ್ಟು ತೊಗೊಂಡು ರೊಟ್ಟಿ ಮಾಡಿದೆ. ಈಗ ಊಟಕ್ಕೆ ಕೊಡ್ತೇನೆ ರೀ, ಯಾಕಂದ್ರೆ ಟೈಮು ಕೂಡ ಭಾಳ ಆಗೈತೆ ರೀ. ಪಾಪ ಅವರು ಕೂಡ ಅಕ್ಕ ತಂಗಿ ಕುಂತು ಬಿಟ್ಟಾರ್ರಿ ನನ್ನ ನಂದು ಅಡುಗೆ ಆಗೋ ತನಕ ಅಂದ್ರೆ. ಸೊ ಈಗ ನೋಡ್ರಿ, ಊಟಕ್ಕೆ ಕೊಡಾಕತ್ತೇನೆ.
कैसी करनी है तुम मंगा के घर के मैं भी खाता हूँ, उन्होंने भी खाता है। कहता नहीं करती क्या करना।
ಇಲ್ಲಿ ರೊಟ್ಟಿ ತೊಗೊಂಡೇನ್ರಿ, ಆಮೇಲೆ ಗ್ರೇವಿ.
बहुत खाने को मैं वो फुट को परी तुझ क्या भी जरा खाना। नहीं तो नहीं चले। इतने बार आती देखो नहीं अरमान से जरा गोश्त मंगामा पका तुम खाएंगे ते कहती नहीं नहीं कहती। ये जरा जरा डाल चूरा डाल दबा दबा डाल मुंह मारना।
ಜರ ಜರ ಡಾಲ್. ಲೇ ಕಮ್ಮಯ್ಯ.
मैं खाने का आगे पीछे करती नहीं।
ಬರ್ರಿ ಫ್ರೆಂಡ್ಸ್, ಎಲ್ಲಾರು ಊಟ ಮಾಡನ್ರಿ. ಹೆಂಗಾಗೈತಮ್ಮ?
ಎಲ್ಲ ಚಲೋ ಆಗೈತ್ರಿ. ಮಗಳು ಊಟ ಮಾಡಿ ರೊಟ್ಟಿ ಮಾಡ್ಕೊಟ್ಟಾಳ.
<laughs> ಲಾಲ ಭಾರಿ ಮಾತಾಕತ್ತಿ.
ರೊಟ್ಟಿ ಮಾಡ್ಕೊಟ್ಟಾಳ, ಪಲ್ಯ ಮಾಡ್ಕೊಟ್ಟಾಳ, ತಿನ್ನಾಕತ್ತೀವಿ ಅಕ್ಕ ತಂಗಿ. ನಮ್ಗೆ ಲೈಕ್ ಮಾಡ್ರಿ, ನಮ್ಮ ಮಗಳು ಮಾಡ್ಕೊಟ್ಟಿದ್ದ ಅಡ್ಗೆ ರುಚಿ ಆಗೈತಿ.
ಪಲ್ಯ ಹೆಂಗಾಗೈತೆ ಹೇಳ?
ಪಲ್ಯ ಭಾಳ ರುಚಿ ಆಗೈತ್ವಾ.
ಗ್ರೇವಿ. ಈಗ ನೋಡ್ರಿ, ನಾನು ಹಾಕ್ಕೊಂಡೇನಿ. ಊಟ ಮಾಡನ್ರಿ ಫ್ರೆಂಡ್ಸ, ಎಲ್ಲಾರು ಬರ್ರಿ ಊಟ ಮಾಡನ್ರಿ. ಅಮ್ಮ, ಹೆಂಗಾಗೈತಿ?
ಚಲೋ ಆಗೈತಿ.
ಭಾಳ ಚಲೋ ಆಗೈತ್ವಾ.
ಭಾಳ.
ಭಾಳ ರುಚಿ ಆಗೈತಿ. ಇನ್ನೂ ಒಂದು ರೊಟ್ಟಿ ಹೆಚ್ಚಿಗೆ ತಿನ್ಬೇಕು ಅನಿಸಾಗ್ತೈತಿ.
ಹಾಂ, ತಿನ್ನ, ಬಿಸಿ ರೊಟ್ಟಿ ಮಾಡೇನಿ.